Hello everyone, welcome back to my daily cooking vlogs. ಇವತ್ತು ತುಂಬಾ ಪ್ರೋಟೀನ್ ರಿಚ್ ಆಗಿರುವಂಥ ಹೆಲ್ದಿ ಆ್ಯಂಡ್ ನ್ಯೂಟ್ರಿಷಿಯಸ್ ಪನ್ನೀರ್ ಬುರ್ಜಿ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ಪನ್ನೀರ್ ಬುರ್ಜಿ ರೆಸಿಪಿ ಮಾಡೋದಕ್ಕೆ ನಾನು ಯೂಸ್ ಮಾಡ್ತಾ ಇದ್ದೀನಿ ಇಂಡಸ್ ವ್ಯಾಲಿ ಅವ್ರದ್ದು Turbo Cook deep kadai triply stainless steel ಕಡಾಯಿನ use ಮಾಡ್ತಾ ಇದ್ದೀನಿ. ಸೊ ಇತ್ತೀಚೆಗೆ ನಾನ್ ಸ್ಟಿಕ್ ಎಲ್ಲ ಯೂಸ್ ಮಾಡಬಾರ್ದು ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗಿದೆ. ಕಾಸ್ಟ್ ಐರನ್ನು ಸುಮಾರು ಜನಕ್ಕೆ ಅದನ್ನು ಮೇಂಟೈನ್ ಮಾಡೋಕ್ಕೆ ಬರೋದಿಲ್ಲ. ಸೊ ಸ್ವಿಚ್ ಆನ್ ಆಗಿ ಸ್ಟೀಲಿಗೆ ತುಂಬಾ ಒಳ್ಳೆ ಕ್ವಾಲಿಟಿ ಸ್ಟೀಲ್ ಇದೆ ಇದು. ಹೆವಿ ಬಾಟಮ್ ಪ್ಯಾನ್ ಆಗಿರುತ್ತೆ. ಸೊ ಇದನ್ನು ನೀವು ಇಂಡಕ್ಷನ್ ಸ್ಟವ್ ಮೇಲೂ ಯೂಸ್ ಮಾಡ್ಬೋದು, ಗ್ಯಾಸ್ ಸ್ಟವ್ ಮೇಲೂ ಯೂಸ್ ಮಾಡ್ಬೋದು, ಹಾಗೆಯೇ ಡಿಶ್ ವಾಷರ್ನಲ್ಲೂ ಸಹ ಇದನ್ನು ನೀವು ವಾಶ್ ಮಾಡ್ಬೋದು. ಎಲ್ಲದರಲ್ಲೂ ಸೇಫ್ ಇರುತ್ತೆ. ನೋಡ್ತಾ ಇದ್ದೀರಾ, ತುಂಬ ಹೆವಿ ಬಾಟಮ್ ಆಗಿರುತ್ತೆ ಆ್ಯಂಡ್ ಒಳ್ಳೆ ಕ್ವಾಲಿಟಿ ಇದೆ. ಇಂಡಿಯಾಸ್ ನಂಬರ್ 1 ಬ್ರ್ಯಾಂಡ್ ಅಂತಲೇ ಹೇಳ್ಬೋದು ಇಂಡಸ್ ವ್ಯಾಲಿದು. ಸೊ ಇದನ್ನು ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಸುಮ್ಮನೆ ವಾಶ್ ಮಾಡ್ತಾಯಿದ್ದೀನಿ. ಸುಮಾರು ಜನ ನಾನು ಇಂಡಸ್ ವ್ಯಾಲಿದು ಕಾಸ್ಟ್ ಐರನ್ದು ಯೂಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗ ಅದರಲ್ಲಿರೋವಂಥ ಗ್ರೀಸ್ ಅಂಶ ಹೋಗ್ತಾನೆ ಇಲ್ಲ ಎಷ್ಟು ವಾಶ್ ಮಾಡಿದ್ರು ಅಂತ ಹೇಳ್ತೀರಾ. ಏನಕ್ಕೆ ಅಂತ ಗೊತ್ತಿಲ್ಲ. ನಾನು ಸುಮಾರು ಯೂಸ್ ಮಾಡ್ತೀನಿ ಅದರದ್ದು ಕಾಸ್ಟ್ ಐರನ್ನು. ತುಂಬಾ ಚೆನ್ನಾಗಿ ಅದರದ್ದೆಲ್ಲ ಗ್ರೀಸ್ ಅಂಶ ಎಲ್ಲ ಚೆನ್ನಾಗಿ ಹೋಗುತ್ತೆ. ಸೊ ಯೂಸ್ ಮಾಡ್ತಾ ಮಾಡ್ತಾ ಹೋಗುತ್ತೆ ಚೆನ್ನಾಗಿ. ಏನು ಅದೇನು ಕೆಟ್ಟದು ಅಂತೇನು ನಾನು ಹೇಳಲ್ಲ. ಸೊ ಇಲ್ಲಿ ಪನ್ನೀರ್ ಬುರ್ಜಿ ಮಾಡೋದಕ್ಕೆ ನಾನು ಪನ್ನೀರನ್ನ ನೀರಿನಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದು ಮನೆಯಲ್ಲೇ ಮಾಡ್ಕೊಂಡಿರೋವಂಥ ಪನ್ನೀರು, ಹಾಗಾಗಿ ಹಾಲನ್ನು ಒಡೆಸ್ಬಿಟ್ಟು ಬುರ್ಜಿಗೆ ಹೇಗೆ ಇದ್ರೂ ತುರಿದು ಹಾಕಬೇಕಲ್ವ ಅಂತ ಅಂದ್ಬಿಟ್ಟು ನಾನೇನು ಸೆಟ್ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಹಾಗೆಯೇ ಪನ್ನೀರನ್ನ ಇಟ್ಟರೆ ಹಾಳಾಗುತ್ತೆ ಅಂತ ಒಂದು ಬಾಕ್ಸ್ನಲ್ಲಿ ನೀರನ್ನು ಹಾಕಿ ಸ್ಟೋರ್ ಮಾಡಿ ಇಟ್ಟಿದ್ದೆ. ಒಂದು 3-4 ಡೇಸ್ ನೀವು ಇಟ್ಕೋಬೋದು ನೀರನ್ನು ಹಾಕಿ ಸ್ಟೋರ್ ಮಾಡಿಟ್ಟರೆ. ಇತ್ತೀಚೆಗೆ ಮಾರ್ಕೆಟಲ್ಲಿ ಸಿಗುವಂಥ ಪನ್ನೀರಲ್ಲಿ ತುಂಬಾ ಏನು ಅಡಿಟಿವ್ಸ್ ಎಲ್ಲ ಇರುತ್ತೆ ಅಂತೆಲ್ಲ ಹೇಳ್ತಾರೆ. ಸೊ ಆದಷ್ಟು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳಿ. ನನಗೆ ಅದು 1 ಲೀಟರ್ ಹಾಲಿಂದ ನೋಡಿ ಅಷ್ಟು ಪನ್ನೀರ್ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಪನ್ನೀರ್ನಲ್ಲಿರೋವಂಥ ನೀರಿನಂಶ ಎಲ್ಲ ತೆಗೆದು ಇಟ್ಟಿದ್ದೀನಿ. ಸೊ ಪ್ಯಾನನ್ನು ಬಿಸಿಗಿಟ್ಟು ಇವಾಗ ಇದಕ್ಕೆ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಪನ್ನೀರ್ ಬುರ್ಜಿ ಥಿಕ್ಕಾಗಿ ಬರಬೇಕು ಅಂತ ಅಂದ್ಬಿಟ್ಟು ಹಾಗಾಗಿ ಹಾಕಬೇಕು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಪ್ಯಾನ್ನ ನಾನು ಲೋ ಫ್ಲೇಮ್ನಲ್ಲಿ ಹೀಟಿಗೆ ಇಟ್ಕೊಂಡಿದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೊಂಡಿರುವಂಥ ಕಡಲೆ ಹಿಟ್ಟನ್ನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ಕಸೂರಿ ಮೇಥಿ ಇದನ್ನು ಅಷ್ಟೇ ಒಂದು 2 ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆಯೇ ಉಳಿದಂಥ ಮಸಾಲಗಳನ್ನ ಸೇರಿಸ್ತಾ ಇದ್ದೀನಿ. ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ ಮತ್ತು ಒಂದು 3/4 ಚಮಚ ಆಗುವಷ್ಟು ಕಿಚನ್ ಕಿಂಗ್ ಮಸಾಲಾನ ಹಾಕ್ತಾಯಿದ್ದೀನಿ. ಒಳ್ಳೆ ಟೇಸ್ಟ್ ಮತ್ತು ಫ್ಲೇವರ್ ಕೊಡುತ್ತೆ ಇದಕ್ಕೆ. ಒಂದು ಕಾಲು ಚಮಚ ಅರಿಶಿನ ಪುಡಿ, ಖಾರಕ್ಕೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ. ಒಗ್ಗರಣೆಗೆ ಹಸಿರು ಮೆಣಸಿನ್ಕಾಯಿನೂ ಸಹ ಹಾಕ್ತೀವಿ. ಸೊ ಹಾಗಾಗಿ ರೆಡ್ ಚಿಲ್ಲಿ ಪೌಡರ್ನ ನೋಡಿಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕಾಗುತ್ತೆ ಅಂತ. ಸೊ ಇವಿಷ್ಟನ್ನು ಇವಾಗ ಡ್ರೈ ಮಸಾಲಗಳನ್ನ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ನೀವು ತುಂಬಾ ಫ್ರೀಕ್ವೆಂಟಾಗಿ ಪನ್ನೀರ್ ಬುರ್ಜಿ ಮಾಡ್ತಾನೆ ಇರ್ತೀರಾ ಅನ್ನೋದಾದರೆ ಇವಿಷ್ಟು ಮಸಾಲಾನ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊಬಿಡಿ. ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಬೇಕು ಅಂತ ಅನ್ನಿಸ್ದಾಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಮಿಕ್ಸ್ ಮಾಡಿಕೊಂಡು ನೀವು ಯಾವಾಗ ಬೇಕಾದ್ರೂ ಪ್ರಿಪೇರ್ ಮಾಡ್ಕೋಬೋದು. ಇದಕ್ಕೆ ನಾನು ಸುಮಾರು 1 ಕಪ್ ಆಗುವಷ್ಟು ಗಟ್ಟಿ ಮೊಸರನ್ನ ಸೇರಿಸಿದ್ದೀನಿ. ಮನೆಯಲ್ಲೇ ಹೆಪ್ಪು ಮಾಡ್ಕೊಂಡಿರೋವಂಥ ಮೊಸರು. ಅದಕ್ಕೊಂದು ಸ್ವಲ್ಪ ನೀರನ್ನು ಸಹ ಸೇರಿಸ್ಬಿಟ್ಟು ನೀಟಾಗಿ ಇದನ್ನು ಗಂಟೇನು ಇಲ್ಲದೆ ಇರೋ ರೀತಿ ಮಸಾಲೆ ಮಿಕ್ಸ್ಚರ್ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಈ ಮಸಾಲೆನಲ್ಲೇ ಟೇಸ್ಟ್ ಇರೋದು. ಆದಷ್ಟು ಗಟ್ಟಿ ಮೊಸರನ್ನ ಹಾಕ್ಕೊಳ್ಳಿ, ಚೆನ್ನಾಗಿ ಒಳ್ಳೆ ಕ್ರೀಮಿ ಟೆಕ್ಸ್ಚರಲ್ಲಿ ಪನ್ನೀರ್ ಬುರ್ಜಿ ಬರುತ್ತೆ. ಇವಾಗ ಮತ್ತೆ ಅದೇ ಪ್ಯಾನನ್ನು ಸ್ಟವ್ನ ಆನ್ ಮಾಡಿಕೊಂಡು ಬಿಸಿಗಿಟ್ಟು ಇದಕ್ಕೆ ಎಣ್ಣೆ ಸೇರಿಸಿದ್ದೀನಿ. ಒಂದು 4ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಒಂದು ಅರ್ಧ ಚಮಚ ಜೀರಿಗೆ ಮತ್ತು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥ ಒಂದು 3 ಹಸಿರು ಮೆಣಸಿನ್ಕಾಯಿನ ಸೇರಿಸಿ ಎಣ್ಣೆಗೆ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆಯಲ್ಲಿ ಈ ರೀತಿ ಫ್ರೈ ಮಾಡಿದಾಗ ಫಸ್ಟೇ ಖಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಅಷ್ಟೊಂದು ಖಾರ ಅಂತಲೂ ಅನಿಸೋದಿಲ್ಲ. ಸೊ ತೆಗ್ದು ಹಾಕೋಕ್ಕೂ ಸಿಗೋದಿಲ್ಲ, ಅದು ಸಣ್ಣ ಸಣ್ಣದಾಗಿ ಕಟ್ ಮಾಡಿರ್ತೀವಲ್ವ, ಹಾಗಾಗಿ. ಇದಕ್ಕೆ ಒಂದು 2ರಿಂದ 3 ಉದ್ದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡಿರೋವಂಥ ಈರುಳ್ಳಿ, 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಬಿಟ್ಟು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗಾಗಿ ಇದನ್ನೆಲ್ಲ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡಿ. ಅದು ಚೆನ್ನಾಗಿ ಫ್ರೈ ಆಗಲಿ, ಒಂದು 3-4 ಮಿನಿಟ್ಸ್ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಟೊಮ್ಯಾಟೊ ಸೇರಿಸ್ತಾ ಇದ್ದೀನಿ. 2 ಟೊಮ್ಯಾಟೊ, ಇದನ್ನು ಅಷ್ಟೇ ನಾನು ಉದ್ದುದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮಸಾಲೆನಲ್ಲಿ ಚೆನ್ನಾಗಿ ಎಣ್ಣೆನಲ್ಲೇ ಸಾಫ್ಟ್ ಆಗಿಬಿಡುತ್ತೆ ಟೊಮ್ಯಾಟೊ. ಸೊ ಹಾಗಾಗಿ ಸ್ವಲ್ಪ ದಪ್ಪ ದಪ್ಪದಾಗೇ ಕಟ್ ಮಾಡ್ಕೊಳ್ಳಿ, ಏನು ತುಂಬ ಸಣ್ಣದಾಗೇನು ಕಟ್ ಮಾಡಬೇಕು ಅಂತೇನಿಲ್ಲ. ಟೊಮೆಟೊ ಹಾಕ್ತಿದ್ದ ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿಬಿಟ್ಟು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು 4-5 ಮಿನಿಟ್ಸ್ ಮೀಡಿಯಮ್ ಫ್ಲೇಮ್ ಮಾಡಿ ಬಿಟ್ಬಿಡಿ. ಒಂದು 4-5 ಮಿನಿಟ್ಸ್ ಆದಮೇಲೆ ನೋಡಿ ಈ ರೀತಿ ಟೊಮೆಟೊ ಕಂಪ್ಲೀಟಾಗಿ ಸಾಫ್ಟಾಗಿರುತ್ತೆ. ನಾನು ಮಧ್ಯ ಮಧ್ಯ ಏನನ್ನು ಅದನ್ನು ಸೌಟಾಡಿಸಿಲ್ಲ, ಆದ್ರೂ ಸಹ ತಳ ಹಿಡ್ದಿಲ್ಲ. ನೋಡ್ತಾ ಇರ್ಬೋದು, ಸ್ಟೀಲ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊ ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆದ ನಂತರ ಮೊಸರನ್ನ ಹಾಕಿ ನಾವು ಮಸಾಲ ಮಿಕ್ಸ್ಚರ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಇದಕ್ಕೊಂದು ಸ್ವಲ್ಪ ನೀರನ್ನು ಸಹ ಹಾಕಬೇಕು, ಏಕೆಂದರೆ ಕಡಲೆ ಹಿಟ್ಟೆಲ್ಲ ಹಾಕಿರ್ತೀವಿ, ಇದು ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಹೋಗ್ಬಿಡುತ್ತೆ. ಆಮೇಲೆ ಪನ್ನೀರ್ ಹಾಕಿದ ಮೇಲೂ ಸ್ವಲ್ಪ ಗಟ್ಟಿ ಆಗುತ್ತೆ. ತುಂಬ ಗಟ್ಟಿ ಆದರೆ ಇದು ಚೆನ್ನಾಗಾಗಲ್ಲ.
ಹಾಗಾಗಿ 1ರಿಂದ 3/4 ಕಪ್ ಆಗುವಷ್ಟು ನೀರನ್ನು ನಾವು ಇದಕ್ಕೆ ಸೇರಿಸ್ಬೇಕು. ನೀರಿನಲ್ಲಿ ಆ ಮಸಾಲೆ ಜೊತೆ ಚೆನ್ನಾಗಿ ಕುದೀತಾ ಇದ್ದಷ್ಟು ಆ ಕಡಲೆ ಹಿಟ್ಟೆಲ್ಲ ಹಾಕಿರ್ತೀವಲ್ವ, ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ತುಂಬ ತೆಳು ಅಂತ ಅನ್ಸಿದ್ರೆ ನೀವು ಹೆಚ್ಚಿಗೆ ಜಾಸ್ತಿ ಹೊತ್ತು ಅದನ್ನು ಕುದಿಸ್ಕೊಂಡ್ರೆ ಆಯಿತು. ಸೊ ಇವಾಗ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಿಮಗೆ ಈ ರೀತಿ ಲೈಟಾಗಿ ಇರುತ್ತೆ ಕಲರು, ಆಮೇಲೆ ಸ್ವಲ್ಪ ಚೆನ್ನಾಗಿ ಕುದ್ದಾದಮೇಲೆ ಡಾರ್ಕ್ ಅಂತ ಅನಿಸುತ್ತೆ. ಸೊ ನೋಡಿ, ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಒಂದು ಕುದಿ ಅಥವಾ ಒಂದು ಎರಡು ಕುದಿ ಬಂದರೆ ಸಾಕು. ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತಳ ಸ್ವಲ್ಪ ಇದಾಗಿರುತ್ತಲ್ವ, ಏಕೆಂದರೆ ಗಟ್ಟಿದು ಮಸಾಲೆ ಎಲ್ಲ ಕೆಳಗಡೆ ಹೋಗಿ ಕೂತಿರುತ್ತೆ. ಸೊ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಫೈನಲಾಗಿ ಪನ್ನೀರ್ ತುರಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಪನ್ನೀರ್ ಹಾಕಿದ ಮೇಲೆ ಒಂದು ಸಲ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಗೊಜ್ಜುಗಳು ಮಾಡ್ತೀವಲ್ಲ ನಾವು, ಆ ರೀತಿ ತೆಳುವಾಗೂ ಇರಬಾರ್ದು. ಸೊ ಮೀಡಿಯಮ್ ಹಂತದಲ್ಲಿ ಇರಬೇಕು ಇದು. ಸೊ ಇದು ನನಗೆ ಪರ್ಫೆಕ್ಟಾಗಿತ್ತು ಕನ್ಸಿಸ್ಟೆನ್ಸಿ. ಇವಾಗ ಇದಕ್ಕೆ ಗಟ್ಟಿಯಾಗಿರುವಂಥ ಒಂದು ಅರ್ಧ ಲೋಟ ಹಾಲನ್ನು ಸೇರಿಸ್ತಾ ಇದ್ದೀನಿ. ಅರ್ಧ ಲೋಟಕ್ಕಿಂತ ಜಾಸ್ತಿ ಬೇಡ, ಅರ್ಧ ಲೋಟ ಸಾಕು. ಫ್ರೆಶ್ ಕ್ರೀಮ್ ಇದ್ದರೆ ಒಂದು ಅರ್ಧ ಕಾಲು ಕಪ್ ಆಗುವಷ್ಟು ಫ್ರೆಶ್ ಕ್ರೀಮನ್ನು ಹಾಕ್ಕೊಳ್ಳಿ. ಫ್ರೆಶ್ ಕ್ರೀಮ್ ಇಲ್ಲ ಅನ್ನೋದಾದರೆ ಗಟ್ಟಿ ಹಾಲನ್ನು ಒಂದು ಅರ್ಧ ಲೋಟ ಹಾಕ್ಕೊಂಡ್ರೂ ಸಾಕು, ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಕಂಪ್ಲೀಟಾಗಿ ಇದು ಎಣ್ಣೆ ಬಿಟ್ಕೊಂಡು ಬಂದು ಚೆನ್ನಾಗಿ ಕುದಿಯೋವರೆಗೂ ನಾವು ಲೋ ಫ್ಲೇಮ್ ಮಾಡಿ ಬಿಟ್ಬಿಡಬೇಕು. ಸೊ ನೋಡ್ತಾ ಇದ್ದೀರಾ, ಮೇಲ್ಗಡೆ ಎಣ್ಣೆ ಎಲ್ಲ ತೇಲಿ ಬಂದಿದೆ, ಚೆನ್ನಾಗಿ ಇದು ಫ್ರೈ ಆಗಿದೆ, ಚೆನ್ನಾಗಿ ಮಸಾಲೆ ಎಲ್ಲ ಬೆಂದಿದೆ ಅಂತ ಹೇಳಿ ಅರ್ಥ ಅದು. ಸೊ ಇವಾಗ ಸ್ಟವ್ನ ಆಫ್ ಮಾಡಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ, ಇಡೀ ಮನೆ ಘಮ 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 ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಬೇಗನೂ ಸಹ ಮಾಡ್ಬೋದು. ಸಾಮಾನ್ಯ ಮನೆಗಳಲ್ಲಿ ಕೆಲವೊಮ್ಮೆ ಹಾಲು ಒಡೆದೋಗ್ಬಿಟ್ಟಿರುತ್ತಲ್ವ, ಸೊ ಆ ಹಾಲು ಒಡೆದೋದಾಗ ನೀವು ಅದನ್ನು ಚೆಲ್ಲೋದ್ರ ಬದಲು ಆ ಹಾಲಲ್ಲಿ ಸಿಗುವಂಥ ಪನ್ನೀರ್ನೇ ನೀವು ಸ್ಟೋರ್ ಮಾಡಿಟ್ಕೊಂಡು ಒಂದೊಂದು ದಿನ ಈ ರೀತಿ ಪನ್ನೀರ್ ಬುರ್ಜಿನ ಮಾಡ್ಕೋಬೋದು. ಇದು ನಾರ್ತ್ ಇಂಡಿಯನ್ ಸ್ಟೈಲ್ gravy ಆದ್ರೂ ಅಕ್ಕಿ ರೊಟ್ಟಿ ಜೊತೆ, ಚಪಾತಿ ಜೊತೆ ತುಂಬಾ ಒಳ್ಳೆ ಕಾಂಬಿನೇಷನು. ಸೊ ನಾನು ಇಲ್ಲಿ ಅಕ್ಕಿ ರೊಟ್ಟಿ ಜೊತೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ ವಿತ್ ಸಮ್ ಸಲಾಡ್, ಸ್ವಲ್ಪ ಕ್ಯಾರೆಟ್ ಮತ್ತು ಕುಕುಂಬರು. ಸೊ ಇದರಲ್ಲಿ ಪನ್ನೀರಿಂದ ಪ್ರೋಟೀನ್ ಸಿಗುತ್ತೆ, ಕ್ಯಾರೆಟ್ ಮತ್ತು ಕುಕುಂಬರಿಂದ ಫೈಬರ್ ಸಿಗುತ್ತೆ, ಹಾಗೆಯೇ ಅಕ್ಕಿ ರೊಟ್ಟಿಯಿಂದ ಕಾರ್ಬೋಹೈಡ್ರೇಟ್ ಸಿಗುತ್ತೆ. ಪರ್ಫೆಕ್ಟ್ ಬ್ಯಾಲೆನ್ಸ್ಡ್ ಮೀಲ್ ಇದಾಗಿತ್ತು.